ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೇಕ ವಂದ್ಯಃ ಪರಮಗುರುರಭೀಷ್ಟ ವ್ಯಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತೇರ್ಮಾನದೋ ನಃ. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಚಂದ್ರಪ್ರಭ ವಾಹನ ಭಗವಂತನ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಕಡಗೋಲು ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಒಂಬತ್ತನೇ ತಾರೀಕಿಂದ ಹಿಡಿದು ಹದಿನೇಳನೇ ತಾರೀಕು ತನಕನೂ ಕೂಡ ನಡೆಯುವಂಥ ಈ ಬ್ರಹ್ಮೋತ್ಸವದಲ್ಲಿ ಅದ್ಭುತ ಅತ್ಯದ್ಭುತವಾಗಿ ಈ ಬ್ರಹ್ಮೋತ್ಸವ ನಡೀತಾ ಇದೆ. ಇವತ್ತಿನ ದಿವಸ ಚಂದ್ರಪ್ರಭ ವಾಹನ. ಈ ಚಂದ್ರಪ್ರಭ ವಾಹನ ಸಂಕೇತ ಏನು ಅಂತಂದ್ರೆ, ಚಂದ್ರವಂಶದಲ್ಲಿ ಹುಟ್ಟಿರ್ತಕ್ಕಂಥ ಭಗವಂತ, ಅದಕ್ಕೆ ಚಂದ್ರಪ್ರಭ ವಾಹನವನ್ನು ಮಾಡ್ತಾ ಇದ್ದೀವಿ. ರಾಮದೇವರು ಸೂರ್ಯವಂಶದಲ್ಲಿ ಹುಟ್ಟಿದ್ದಾರೆ, ಕೃಷ್ಣ ಬಂದುಬಿಟ್ಟು ಚಂದ್ರವಂಶದಲ್ಲಿ ಹುಟ್ಟಿದ್ದಾನೆ. ಹಾಗಾಗಿ ಇವತ್ತು ಪರಮಾತ್ಮನಿಗೆ ಚಂದ್ರ ಪ್ರಭ ವಾಹನದಲ್ಲಿ ಕೂಡಿಸಿಕೊಂಡು ವಿರಾಜಮಾನನಾಗಿ ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಇದ್ದಾನೆ. ಯಾವ ರೀತಿಯಾಗಿ ದಿನಾಲು ದರ್ಶನವನ್ನು ಕೊಡ್ತಾ ಇದ್ದಾನೆ, ಇವತ್ತು ವಿಶೇಷವಾಗಿ ಚಂದ್ರಪ್ರಭ ವಾಹನದಲ್ಲಿ ಕುಳಿತುಕೊಂಡು ಭಗವಂತ ಎಲ್ಲರಿಗೂ ದರ್ಶನವನ್ನು ಕೊಡ್ತಾ ಇದ್ದಾನೆ. ನೋಡ್ರಿ, ಚಂದ್ರಪ್ರಭಾ ಅಂದ ತಕ್ಷಣ ಸುತ್ತಮುತ್ತಲೆಲ್ಲ ಆಕಳುಗಳು ಬಂದ್ಬಿಟ್ಟಿದ್ದಾವೆ. ಹಾಗಾಗಿ ಕೃಷ್ಣ ಪರಮಾತ್ಮ ಚಂದ್ರಪ್ರಭಾ ಚಂದ್ರವಂಶದಲ್ಲಿ ಹುಟ್ಟಿದವನು. ಕೃಷ್ಣ ಅಂತಂದ್ರೆ ಏನು ಅಂತಂದ್ರೆ, ಕೃಷ್ಣ ಕೃಷ್ಣ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಕರ್ಷಯತಿ ಇತಿ ಕೃಷ್ಣ ಅಂತ. ಕರ್ಷಯತಿ ಇತಿ ಕೃಷ್ಣ ಅಂತಂದ್ರೆ ಅರ್ಥ ಏನು ಅಂತಂದ್ರೆ, ಸಂಸ್ಕೃತದಲ್ಲಿ ಯಾರು ಭಕ್ತಿಯಿಂದ ಕೃಷ್ಣ ಅಂತ ಕರೀತಾರೋ ನಾವು ಮಾಡಿದ ಪಾಪಗಳೆಲ್ಲವೂ ಕೂಡ ಭಸ್ಮ ಆಗ್ತದಂತೆ. ಆದ್ದರಿಂದ ಕೃಷ್ಣ ಅಂತಂದ್ರೆ ಕರ್ಷಯತಿ ಇತಿ ಕೃಷ್ಣ ಅಂತ. ಹಾಗಾಗಿ ಪರಮಾತ್ಮನ ಚಂದ್ರಪ್ರಭ ವಾಹನದಲ್ಲಿ ವಿರಾಜಮಾನನಾಗಿದ್ದಾನೆ. ಇದಕ್ಕೆಲ್ಲ ಮುಖ್ಯ ಕಾರಣರಾಗಿರ್ತಕ್ಕಂಥವರು ಪೀಠಾಧಿಪತಿಗಳಾಗಿರ್ತಕ್ಕಂಥ ಉತ್ತರಾದಿ ಮಠದ ಶ್ರೀ ಸತ್ಯಾತ್ಮ ತೀರ್ಥರ ಅವರ ಅನುಗ್ರಹ ಆಜ್ಞೆ ಮೇರೆಗೆ ಪ್ರತಿ ವರ್ಷ ನಡೆಯದಂತೆ ಈ ವರ್ಷವೂ ಕೂಡ ಅವರ ಆಜ್ಞೆ ಅನುಜ್ಞಾ ಮೇರೆಗೆ ಈ ವರ್ಷ ಕೂಡ ನಡೀತಾ ಇದೆ ಅಂತ ಅನ್ನೋದನ್ನ ನಿಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ನಾಳೆ ಪರಮಾತ್ಮ ಜನ್ಮ ಜನ್ಮಾಷ್ಟಮಿ. ನಾಳೆ ರಾತ್ರಿ ಕೃಷ್ಣ ಪರಮಾತ್ಮ ಜನ್ಮವನ್ನು ತಾಳ್ತಾನೆ. ಹನ್ನೆರಡು ಇಪ್ಪತ್ತಕ್ಕೆ ಹನ್ನೆರಡು ಹತ್ತಕ್ಕೆ ಅರ್ಘ್ಯವನ್ನು ಕೊಡ್ತೀವಿ. ಆಚೆ ಗೋಕುಲ ಪೂಜೆಯನ್ನು ಮಾಡ್ತೀವಿ. ಹದಿನೇಳನೇ ತಾರೀಕು ಸಾಯಂಕಾಲ ಬ್ರಹ್ಮರಥೋತ್ಸವದಲ್ಲಿ ವಿರಾಜಮಾನನಾಗ್ತಾನೆ ಭಗವಂತ. ಸಾಯಂಕಾಲ ಸರಿಯಾಗಿ ಹದಿನೇಳನೇ ತಾರೀಕು ಭಾನುವಾರ ಸಾಯಂಕಾಲ ಆ ಐದು ಆರು ಗಂಟೆಗೆ ಈ ಬ್ರಹ್ಮೋತ್ಸವ ಇಲ್ಲಿಂದ ಹೊರಡುತ್ತದೆ. ಆದ್ದರಿಂದ ಸಕಲ ಸದ್ಭಕ್ತಾದಿಗಳು ಕೂಡ ಈ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಅವನ ಆರೋಗ್ಯ ಪಾತ್ರ ಆಗಬೇಕಾಗಿ ಈ ಮುಖಾಂತರ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾಷ್ಟಮಿಯನ್ನು ಹತ್ತು ದಿವಸಗಳ ಕಾಲ ಇಲ್ಲಿ ಆಚರಿಸ್ತಾ ಇದ್ದೇವೆ. ಇಂದು ಚಂದ್ರಪ್ರಭ ವಾಹನ, ನಾಳೆ ಪಲ್ಲಕ್ಕಿ ಉತ್ಸವ, ನಾಡಿದ್ದು ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥೋತ್ಸವದಲ್ಲಿ ಪರಮಾತ್ಮ ರುಕ್ಮಿಣಿ ಸಮೇತ ಸತ್ಯಭಾಮ ಸಮೇತನಾಗಿ ಅಲ್ಲಿ ಬರ್ತಾ ಇದ್ದಾನೆ, ರಥದಲ್ಲಿ ಬರ್ತಾ ಇರ್ತಾನೆ. ಆದ್ದರಿಂದ ಎಲ್ಲ ಸಕಲ ಸದ್ಭಕ್ತರು ಆ ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.